ನಮಸ್ಕಾರ. ಪ್ರಜ್ಞಾಪ್ರಕಲ್ಪ ಹೀಲಿಂಗ್ ಸೆಷನ್ಗೆ ಸ್ವಾಗತ, ಸುಸ್ವಾಗತ.
ವಾಸ್ತವ ಅಥವಾ ರಿಯಾಲಿಟಿ ಎಂದರೆ ಏನು? ವಾಸ್ತವ ರಿಯಾಲಿಟಿ ಎಂದರೆ ನಾವೆಲ್ಲರೂ ಅನುಭವಿಸುತ್ತಿರುವ ಅಥವಾ ಅಸ್ತಿತ್ವದಲ್ಲಿರುವ ವಾಸ್ತವಿಕ ಪ್ರಪಂಚ. ಇದನ್ನು ಹಲವು ರೀತಿ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಮೂಲವಾಗಿ ವಾಸ್ತವ ಎಂದರೆ ಅಸ್ತಿತ್ವದಲ್ಲಿರುವುದು ಮತ್ತು ನಮ್ಮಿಂದ ಸ್ಪಷ್ಟವಾಗಿ ಗ್ರಹಿಸಬಹುದಾದುದು. ವಾಸ್ತವ ಎಂದರೆ ಅಸ್ತಿತ್ವದಲ್ಲಿರುವುದು, ನಿಜವಾಗಿ ಸಂಭವಿಸುತ್ತಿರುವುದು ಅಥವಾ ಅನುಭವಿಸಬಹುದಾದ ಸತ್ಯಸ್ಥಿತಿ. ಈ ವಾಸ್ತವಗಳನ್ನು ಯಾವುದು ಸೃಷ್ಟಿ ಮಾಡುತ್ತದೆ? ನಮ್ಮ ದೃಷ್ಟಿಕೋನದಿಂದ ವಾಸ್ತವ ಸೃಷ್ಟಿಯಾಗುತ್ತದೆ. ವಾಸ್ತವದಿಂದ ದೃಷ್ಟಿಕೋನ ಸೃಷ್ಟಿಯಾಗುವುದಿಲ್ಲ. ಭಾವನೆಗಳು, ನಂಬಿಕೆಗಳು, ಯೋಚನೆಗಳು ನಮ್ಮ ವಾಸ್ತವವನ್ನು ಸೃಷ್ಟಿ ಮಾಡುತ್ತದೆ ಅಥವಾ ನಮ್ಮ ಭಾವನೆಗಳ, ನಂಬಿಕೆಗಳ, ಯೋಚನೆಗಳ ಪ್ರಕಾರ ನಾವು ವಾಸ್ತವವನ್ನು ಆಕರ್ಷಿಸುತ್ತೇವೆ. ನಮ್ಮ ಆಸೆ, ಕಲ್ಪನೆಗಳು ವಾಸ್ತವಗಳನ್ನು ಸೃಷ್ಟಿ ಮಾಡಲಾರದು. ನಮ್ಮ ನಂಬಿಕೆಗಳು ವಾಸ್ತವವನ್ನು ಸೃಷ್ಟಿ ಮಾಡಬಲ್ಲದು. ನಮ್ಮ ಅಂತರ್ಮನಸ್ಸಿನಲ್ಲಿ ನಾವೇ ಸೃಷ್ಟಿ ಮಾಡಿಕೊಂಡಂತಹ ಅನೇಕ ನಂಬಿಕೆಗಳು ಇರುತ್ತವೆ. ಹಾಗೆ ನಾವು ಅನೇಕ ಭಾವನೆಗಳನ್ನು ಸೃಷ್ಟಿ ಮಾಡಿಕೊಳ್ಳುವ ಅಭ್ಯಾಸವನ್ನು ಹೊಂದಿರುತ್ತೇವೆ. ಇದೆಲ್ಲವೂ ನಾವೇ ನಮ್ಮ ಅನೇಕ ಜನ್ಮಗಳಿಂದ ಅನುಭವಿಸಿಕೊಂಡು, ಅಭ್ಯಾಸ ಮಾಡಿಕೊಂಡು, ಪುನರಾವರ್ತಿಸಿಕೊಂಡು ಬಂದಿರುತ್ತೇವೆ. ಇವತ್ತಿನ ನಮ್ಮ ವಾಸ್ತವಗಳಿಗೆ ನಮ್ಮ ಅಂತರ್ಮನಸ್ಸಿನಲ್ಲಿ ಇರುವ ನಂಬಿಕೆ ಹಾಗೂ ನಾವು ಸತತವಾಗಿ ಮಾಡಿಕೊಂಡು ಬಂದಿರುವ ಅದೇ ರೀತಿಯ ಭಾವನೆಗಳನ್ನು ಪುನರಾವರ್ತಿಸುವ ನಮ್ಮದೇ ಅಭ್ಯಾಸವೇ ಕಾರಣ. ಈಗ ನಾವು ಅನುಭವಿಸುತ್ತಿರುವ ವಾಸ್ತವವನ್ನು ಬದಲಾಯಿಸಿಕೊಳ್ಳಬೇಕು ಎಂದರೆ ನಮ್ಮ ಈಗಿನ ನಂಬಿಕೆಯನ್ನು ನಾವು ಬಿಡಲು ತಯಾರಾಗಿರಬೇಕು. ನಾವು ನಮ್ಮ ನಿರೀಕ್ಷೆಯ ವಾಸ್ತವವನ್ನು ಸೃಷ್ಟಿ ಮಾಡಿಕೊಳ್ಳಲು ಬೇಕಾದ ನಂಬಿಕೆಯನ್ನು, ಭಾವನೆಗಳನ್ನು ನಾವೇ ಪ್ರಯತ್ನಪೂರ್ವಕವಾಗಿ ಪುನರಾವರ್ತಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಮೊಟ್ಟ ಮೊದಲನೆಯದಾಗಿ ಈಗಾಗಲೇ ನಮಗೆ ಇರುವ ಅಭ್ಯಾಸವನ್ನು, ನಮ್ಮ ನಂಬಿಕೆಗಳನ್ನು ನಾವು ಬಿಡಲು ತಯಾರಾಗಿರಬೇಕು. ಇದು ಬಹಳ ಪ್ರಮುಖವಾದ ಬೇಡಿಕೆ. ಈಗಾಗಲೇ ಅನುಭವಿಸುತ್ತಿರುವ ನಮ್ಮ ವಾಸ್ತವದ ಬೀಜಗಳಾದ, ಬೇರುಗಳಾದ ನಮ್ಮದೇ ನಂಬಿಕೆ, ನಮ್ಮದೇ ಭಾವನೆ, ಇದನ್ನು ಪೋಷಿಸುತ್ತಿರುವ ನಮ್ಮದೇ ನಿರ್ಧಾರ, ಇವುಗಳನ್ನು ಎಷ್ಟು ಬೇಗ ಬಿಡಲು ತಯಾರಾಗುತ್ತೇವೆಯೋ ಅಷ್ಟೇ ಬೇಗ ನಾವು ಅನುಭವಿಸುತ್ತಿರುವ ವಾಸ್ತವದಿಂದ ನಾವು ಮುಕ್ತರಾಗಬಹುದು. ಹೊಸ ವಾಸ್ತವದ ಆಯ್ಕೆಯನ್ನು ಮಾಡಿಕೊಳ್ಳಲು ನಾವು ಸಾಮರ್ಥ್ಯವನ್ನು ಪಡೆಯಬಹುದು.
ನಮ್ಮ ದೈವದತ್ತವಾದ ಅಹಂಕಾರ, ಮಮಕಾರಗಳು ನಮ್ಮ ನಂಬಿಕೆಯನ್ನು, ನಮ್ಮ ಭಾವನೆಗಳನ್ನು ಹಿಡಿದಿಟ್ಟುಕೊಂಡಿರುವ ಶಕ್ತಿಯಾಗಿದೆ. ಈ ಮಮಕಾರ ಮತ್ತು ಅಹಂಕಾರಗಳನ್ನು ದೈವತ್ವಕ್ಕೆ ಶರಣಾಗಿಸಿ ನಿಮಗೆ ಯಾರು ಗೈಡ್ ಮಾಡ್ತಾ ಇದ್ದಾರೆ, ನಿರ್ದೇಶನ ಮಾಡ್ತಾ ಇದ್ದಾರೋ ಅವರ ನಿರ್ದೇಶನದಂತೆ, ಮಾರ್ಗದರ್ಶನದಂತೆ ನೀವು ನಡೆದುಕೊಂಡಿದ್ದೇ ಆದರೆ ಈಗ ಅನುಭವಿಸುತ್ತಿರುವ ನಕಾರಾತ್ಮಕವಾದ ವಾಸ್ತವಗಳನ್ನು ಬಿಟ್ಟು ಸಕಾರಾತ್ಮಕವಾದ ವಾಸ್ತವಗಳನ್ನು ಸೃಷ್ಟಿ ಮಾಡಿಕೊಳ್ಳಲು ಖಂಡಿತವಾಗಿಯೂ ಸಾಧ್ಯವೇ ಇದೆ. ಇದಕ್ಕೆ ಅನೇಕ ಜನರ ಅನುಭವದ ಆಧಾರವಿದೆ. ಅನೇಕರು ಈ ತತ್ವವನ್ನು ಉಪಯೋಗಿಸಿಕೊಂಡು ಅವರ ಗುರುಗಳ, ಮಾರ್ಗದರ್ಶಕರ ಆದೇಶಗಳನ್ನು ಪಾಲಿಸಿ ಸಕಾರಾತ್ಮಕವಾದ ವಾಸ್ತವಗಳನ್ನು ಸೃಷ್ಟಿ ಮಾಡಿಕೊಂಡಿರುವುದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಎಲ್ಲ ಪ್ರಸಿದ್ಧ ವ್ಯಕ್ತಿಗಳ ಹಿಂದೆ ಈ ರೀತಿಯ ಮಾರ್ಗದರ್ಶಕರಿರುತ್ತಾರೆ. ಆ ಪ್ರಸಿದ್ಧ ವ್ಯಕ್ತಿಗಳು ಚಲನಚಿತ್ರ ನಾಯಕರು, ನಾಯಕಿಯರು, ದೊಡ್ಡ ದೊಡ್ಡ ಕಂಪನಿಗಳನ್ನು, ವ್ಯಾಪಾರ ವ್ಯವಹಾರಗಳನ್ನು ನಡೆಸುತ್ತಿರುವ ವ್ಯಕ್ತಿಗಳ ಹಿಂದೆ, ಮಂತ್ರಿಗಳ ಹಿಂದೆ ಈ ರೀತಿಯ ಮಾರ್ಗದರ್ಶಕರು ಇರುತ್ತಾರೆ. ಇವರೆಲ್ಲರೂ ಜಗತ್ತಿನಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ದರೂ, ಶ್ರೀಮಂತರಾಗಿದ್ದರೂ ಮಾರ್ಗದರ್ಶಕರ ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತಾರೆ. ಉದಾಹರಣೆಗೆ ಚಲನಚಿತ್ರ ನಟರು ಅವರ ಜಿಮ್ ಟ್ರೈನರ್ ಅಥವಾ ದೈಹಿಕ ಫಿಟ್ನೆಸ್ ಮಾರ್ಗದರ್ಶಕರು ಹೇಳಿದ ಹಾಗೆ ಪ್ರತಿನಿತ್ಯವೂ ವ್ಯಾಯಾಮ ಮಾಡುತ್ತಾರೆ. ಅವರು ಹೇಳಿದ ಆಹಾರಗಳನ್ನು ಹೇಳಿದ ಪ್ರಮಾಣದಲ್ಲಿಯೇ ಸ್ವೀಕರಿಸುತ್ತಾರೆ. ಸಕ್ಕರೆ, ಸಿಹಿ ತಿಂಡಿಗಳನ್ನು, ಮಾಂಸಾಹಾರಗಳನ್ನು ಸೇವಿಸಬಾರದು ಎಂದು ಹೇಳಿದರೆ ಅವರಿಗೆ ಈ ಆಹಾರಗಳು ಎಷ್ಟೇ ಪ್ರಿಯವಾಗಿದ್ದರೂ ಅದನ್ನು ಅವರು ಸೇವಿಸದೆ ಅವರ ಮಾರ್ಗದರ್ಶಕರ ಆದೇಶವನ್ನು ಚಾಚು ತಪ್ಪದೆ ಪಾಲಿಸುತ್ತಾರೆ. ಹಾಗಾಗಿ ಅವರಿಗೆ ನಿರೀಕ್ಷಿತ ಫಲ ನಿರೀಕ್ಷಿತ ಸಮಯದ ಒಳಗೆ ಬರುತ್ತಿರುತ್ತದೆ. ಯಶಸ್ವಿ ವ್ಯಕ್ತಿಗಳು ತಮ್ಮ ಗುರಿಯ ಸಾಧನೆಗಾಗಿ ತಮ್ಮ ಅಹಂಕಾರ, ಮಮಕಾರಗಳನ್ನೇ ತ್ಯಾಗ ಮಾಡಿರುತ್ತಾರೆ. ಸಂಪೂರ್ಣವಾಗಿ ತಮ್ಮ ಗುರಿಗಾಗಿ ತಮ್ಮ ಅಹಂಕಾರ, ಮಮಕಾರಗಳನ್ನು ಬದಿಗೊತ್ತಿ ಗುರಿಯ ಸಾಧನೆಗಾಗಿ ಬದಲಾಗಲು ತಯಾರಾಗಿರುತ್ತಾರೆ. ಸಮರ್ಪಣಾ ಮನೋಭಾವನೆಯನ್ನು ಬೆಳೆಸಿಕೊಂಡಿರುತ್ತಾರೆ. ನಾವು ನಮ್ಮ ಗುರಿಯನ್ನು ಸಾಧನೆ ಮಾಡಬೇಕು ಎಂದಾದರೆ ನಮ್ಮದೇ ನಂಬಿಕೆಗಳನ್ನು, ನಮ್ಮದೇ ಭಾವನೆಗಳನ್ನು ನಾವು ನಮ್ಮ ಅಹಂಕಾರ, ಮಮಕಾರಗಳನ್ನು ಬದಿಗೊತ್ತಿ ಈ ಭಾವನೆಗಳಿಂದ ಬಿಡುಗಡೆಯಾಗಲು ತಯಾರಿರಬೇಕು. ಹೊಸ ಭಾವನೆಗಳನ್ನು, ಹೊಸ ನಂಬಿಕೆಗಳನ್ನು ಬೆಳೆಸಿಕೊಳ್ಳಲು ತಯಾರಿರಬೇಕು. ಸಮರ್ಪಣಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಮನೋಭಾವಗಳು ನಾವು ಜಗತ್ತನ್ನು ಹೇಗೆ ಅನುಭವಿಸುತ್ತೇವೆ ಎಂಬುದನ್ನು ರೂಪಿಸುತ್ತವೆ. ಇದನ್ನು ಕೆಲವರು ಸಬ್ಜೆಕ್ಟಿವ್ ರಿಯಾಲಿಟಿ ಅಂದರೆ ವ್ಯಕ್ತಿಗತ ವಾಸ್ತವ ಎಂದು ಕರೆಯುತ್ತಾರೆ. ಉದಾಹರಣೆ, ನೀವು ಖುಷಿಯಾಗಿದ್ದರೆ ಸುತ್ತಮುತ್ತಲ ಜಗತ್ತು ಚಂದದಂತೆ ಕಾಣಬಹುದು. ನೀವು ದುಃಖದಲ್ಲಿದ್ದರೆ ಅದೇ ಪರಿಸ್ಥಿತಿಯು ಭಾರವಾದಂತೆ ಅನುಭವವಾಗಬಹುದು.
ಅಂದರೆ ನಾವು ನಮ್ಮ ಭಾವನೆಗಳನ್ನು ಬದಲಾಯಿಸಿಕೊಂಡರೆ ನಾವು ವಾಸ್ತವವನ್ನು ಅನುಭವಿಸುವ ರೀತಿ ಬದಲಾಗುತ್ತದೆ. ನಾವು ಸತತವಾಗಿ ಯಾವ ಭಾವನೆಗಳನ್ನು ಮಾಡಿಕೊಳ್ಳುತ್ತಿರುತ್ತೇವೆಯೋ ಅದರ ಮೇಲೆ ನಮ್ಮ ವ್ಯಕ್ತಿಗತ ವಾಸ್ತವಗಳು ಬದಲಾಗುತ್ತವೆ. ಮೊದಮೊದಲು ಸಕಾರಾತ್ಮಕವಾದ ಭಾವನೆಗಳನ್ನು, ನಮ್ಮ ದೃಷ್ಟಿಕೋನವನ್ನು ಪ್ರಯತ್ನಪೂರ್ವಕವಾಗಿಯೇ ಸೃಷ್ಟಿ ಮಾಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ತಕ್ಷಣವೇ ನಮ್ಮ ವಾಸ್ತವ ಪರಿಸ್ಥಿತಿ ಬದಲಾಗುವುದಿಲ್ಲ. ಇದನ್ನು ನಿರಂತರವಾಗಿ ಅಭ್ಯಾಸ ಮಾಡುತ್ತಿದ್ದರೆ ಈ ಅಭ್ಯಾಸ ನಮ್ಮಲ್ಲಿ ಅಂತರ್ಗತವಾಗಿ, ಈ ಅಭ್ಯಾಸದಿಂದ ಸಹಜವಾಗಿಯೇ ಸಕಾರಾತ್ಮಕವಾದ ಭಾವನೆಗಳು ನಮ್ಮಿಂದ ಹೊರಹೊಮ್ಮಲು ಶುರುವಾಗುತ್ತದೆ. ಯಾವಾಗ ನಮ್ಮ ಅಂತರ್ಮನಸ್ಸಿನಲ್ಲಿ ಸಹಜವಾಗಿಯೇ ಸಕಾರಾತ್ಮಕವಾದ ಭಾವನೆಗಳು ಹೊರಹೊಮ್ಮಲು ಶುರುವಾಗುತ್ತದೆಯೋ ಆವಾಗ ನಮ್ಮ ವಾಸ್ತವ ಪರಿಸ್ಥಿತಿಯೂ ಕೂಡ ಬದಲಾಗಲು ಶುರುವಾಗುತ್ತದೆ. ನಮ್ಮ ಶರೀರದಲ್ಲಿ ರಾಸಾಯನಿಕ ಬದಲಾವಣೆಗಳು ಆಗಲು ಪ್ರಾರಂಭವಾಗುತ್ತದೆ. ಈ ಪ್ರಕ್ರಿಯೆ ನಮ್ಮ ಜೀವನದಲ್ಲಿ ನೈಜವಾದ ಸಹಜವಾದ ಬದಲಾವಣೆಯನ್ನು ಉಂಟು ಮಾಡುತ್ತದೆ. ಇದು ಆಗುವವರೆಗೂ ನಾವು ಅಭ್ಯಾಸವನ್ನು ಬಿಡಬಾರದು, ಮುಂದುವರಿಸಿಕೊಂಡು ಹೋಗಬೇಕು. ನಮ್ಮ ಜೀವನದಲ್ಲಿ ಈ ರೀತಿಯ ಒಂದೆರಡು ಸಕಾರಾತ್ಮಕವಾದ ಬದಲಾವಣೆಗಳನ್ನು ನಮ್ಮ ಅಭ್ಯಾಸದ ಮೂಲಕ ಸೃಷ್ಟಿ ಮಾಡಿಕೊಂಡರೆ ನಮಗೆ ಹೆಚ್ಚಿನ ಆತ್ಮವಿಶ್ವಾಸ ಉಂಟಾಗುತ್ತದೆ. ಈ ಆತ್ಮವಿಶ್ವಾಸದಿಂದ ನಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮಗೆ ಬೇಕಾದಂತಹ ವಾಸ್ತವವನ್ನು ಸೃಷ್ಟಿ ಮಾಡಿಕೊಳ್ಳಲು ಬಹಳ ಸುಲಭವಾಗಿ ಸಾಧ್ಯವಾಗುತ್ತದೆ. ನಮ್ಮನ್ನು, ನಮ್ಮ ಕುಟುಂಬವನ್ನು ಮುನ್ನಡೆಸುವುದು ಸುಲಭವಾಗುತ್ತದೆ. ಇದೇ ಇದೆಲ್ಲದಕ್ಕೂ ಮೂಲ ನಮ್ಮ ಸತತವಾದ ಅಭ್ಯಾಸ. ಮೊದಮೊದಲು ನಾವು ಇದನ್ನು ಪ್ರಯತ್ನಪೂರ್ವಕವಾಗಿಯೇ ನಮಗೆ ಕಷ್ಟ ಎಂದು ಎನಿಸಿದರೂ, ಬಿಟ್ಟು ಬಿಡೋಣ ಎಂದು ಎನಿಸಿದರೂ ಕೂಡ ಮುಂದುವರಿಸಿಕೊಂಡು ಹೋಗುವುದು ನಮ್ಮ ಜವಾಬ್ದಾರಿ. ಯಶಸ್ಸಿನ ರಹಸ್ಯ ಇರುವುದು ಇಲ್ಲೇ. ನಾವು ಒಂದೆರಡು ತಿಂಗಳು ಪ್ರಯತ್ನಪೂರ್ವಕವಾಗಿ ಅಭ್ಯಾಸವನ್ನು ಮಾಡಿದ್ದೇ ಆದರೆ ಜನ್ಮ ಜನ್ಮಾಂತರಕ್ಕೂ ಉಪಯೋಗವಾಗುವಂತಹ ಜ್ಞಾನವನ್ನು, ಅಭ್ಯಾಸವನ್ನು ನಾವು ಕರಗತ ಮಾಡಿಕೊಳ್ಳಬಹುದು. ಈ ಜ್ಞಾನ ನಮಗೆ ಬಹುದೊಡ್ಡ ನಮ್ಮ ಕರ್ಮಗಳನ್ನೇ ಅಳಿಸಬಲ್ಲಂತಹ ಉಪಕರಣವಾಗಿದೆ. ಹಾಗಾಗಿ ಇದು ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬಲ್ಲ ಕಲ್ಪವೃಕ್ಷ ಕಾಮಧೇನುವಿನ ಅಡಿಪಾಯವೇ ಆಗಿದೆ. ಇದು ಅರ್ಥ ಮಾಡಿಕೊಂಡು ಶ್ರದ್ಧೆಯಿಂದ ಮಾರ್ಗದರ್ಶಕರ ಮಾರ್ಗದರ್ಶನದಂತೆ ಅಭ್ಯಾಸ ಮಾಡಿದರೆ ಇದೊಂದು ನಮಗೆ ನಾವು ಕೊಟ್ಟುಕೊಳ್ಳುವಂತಹ ಬಹುದೊಡ್ಡ ಬಹುಮಾನವಾಗುತ್ತದೆ.
ಈಗ ನಾನು ಹೇಳಿದ ಹಾಗೆ ಹೇಳಿ. My dear universe, ನಾನೇ ಸೃಷ್ಟಿ ಮಾಡಿಕೊಂಡಂತಹ ನಕಾರಾತ್ಮಕವಾದ ಭಾವನೆಗಳಿಗೆ, ನಂಬಿಕೆಗಳಿಗೆ ನೂರಕ್ಕೆ ನೂರರಷ್ಟು ಜವಾಬ್ದಾರಿಯನ್ನು ನಾನೇ ತೆಗೆದುಕೊಳ್ಳುತ್ತಿದ್ದೇನೆ. ಈ ಎಲ್ಲ ಭಾವನೆ ನಂಬಿಕೆಗಳನ್ನು ಸೃಷ್ಟಿ ಮಾಡಿಕೊಂಡು ನನ್ನಲ್ಲಿ ಹಿಡಿದಿಟ್ಟುಕೊಂಡಿರುವುದಕ್ಕಾಗಿ, ಪದೇ ಪದೇ ಸೃಷ್ಟಿ ಮಾಡಿಕೊಳ್ಳುತ್ತಿರುವುದಕ್ಕಾಗಿ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು. My dear universe, ನಾನು ಪರಿಸ್ಥಿತಿಯ ಬಲಿಪಶುವಾಗಿದ್ದೇನೆ. ನಾನು ಪರಿಸ್ಥಿತಿಯ ಕೈಗೊಂಬೆಯಾಗಿ ಬಿಟ್ಟೆ. ನಾನು ಮೋಸ ಹೋಗಿಬಿಟ್ಟೆ. ನನಗೆ ಮೋಸವಾಯಿತು. ನಾನು ಈ ಮನೆಯಲ್ಲಿ ಹುಟ್ಟಿದ್ದಕ್ಕಾಗಿ, ನಾನು ಈ ಮನೆಯನ್ನು ಸೇರಿದ್ದಕ್ಕಾಗಿ, ನಾನು ಈ ಕುಟುಂಬವನ್ನು ಸೇರಿದ್ದಕ್ಕಾಗಿ ಈ ಪರಿಸ್ಥಿತಿಗಳನ್ನು ಅನುಭವಿಸಬೇಕಾಗಿ ಬಂತು. ನನ್ನ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಈ ಮನೆಯಲ್ಲಿ, ಈ ಕುಟುಂಬದಲ್ಲಿ ಹುಟ್ಟಿದ್ದೇ ಕಾರಣ. ನನ್ನ ಎಲ್ಲ ಸಮಸ್ಯೆಗಳಿಗೆ ಕಾರಣ ನನ್ನ ತಂದೆ ತಾಯಿ, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಅತ್ತೆ, ನನ್ನ ಮಾವ, ನನ್ನ ಕುಟುಂಬದವರು, ನನ್ನ ನೆರೆಹೊರೆಯವರು, ನನ್ನ ಜಾತಕ, ನನ್ನ ಗ್ರಹಗತಿಗಳು. ನನಗೆ ಅರಿವಿಲ್ಲದೆ ನನ್ನ ಜೀವನದ ನಿರ್ಧಾರವನ್ನು ನನ್ನ ಪೋಷಕರು ತೆಗೆದುಕೊಂಡು ಬಿಟ್ಟರು. ನನ್ನ ಎಲ್ಲ ಸಮಸ್ಯೆಗಳಿಗೂ ನೋವುಗಳಿಗೂ ಕಾರಣ ಇದೆ. ನಾನು ಬಹಳ ಬೇಗ ಮದುವೆಯಾಗಿ ಬಿಟ್ಟೆ. ನನ್ನನ್ನು ಬಹಳ ಬೇಗ ಮದುವೆ ಮಾಡಿಬಿಟ್ಟರು. ನಾನು ಚಿಕ್ಕವನಾಗಿರುವಾಗಲೇ, ನಾನು ಚಿಕ್ಕವಳಾಗಿರುವಾಗಲೇ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾಯಿತು. ನಾನು ಈ ಮನೆಯನ್ನು ಸೇರಿದ್ದಕ್ಕಾಗಿ ನೋವುಗಳನ್ನು ಅನುಭವಿಸುತ್ತಿದ್ದೇನೆ. ನಾನು ಈ ವ್ಯಕ್ತಿಯನ್ನು ಮದುವೆಯಾಗಿದ್ದಕ್ಕೋಸ್ಕರ ನಾನು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇನೆ. ನಾನು ಅನುಭವಿಸುತ್ತಿರುವ ಎಲ್ಲ ಸಮಸ್ಯೆಗಳ ಮೂಲ ಹೊರಗಿನ ವ್ಯಕ್ತಿಗಳಲ್ಲಿದೆ, ನನ್ನ ಸುತ್ತಮುತ್ತಲಿನ ವ್ಯಕ್ತಿಗಳಲ್ಲಿದೆ, ಪರಿಸ್ಥಿತಿಗಳಲ್ಲಿದೆ. ನಾನು ಅನುಭವಿಸುತ್ತಿರುವ ಎಲ್ಲ ಸಮಸ್ಯೆಗಳ ಮೂಲ ನಾನು ಅನುಭವಿಸುತ್ತಿರುವ ಎಲ್ಲ ಸಮಸ್ಯೆಗಳ ಮೂಲ ನನ್ನ ನನ್ನ ಸುತ್ತಮುತ್ತಲಿನವರಲ್ಲಿದೆ, ನಾನು ಅನುಭವಿಸುತ್ತಿರುವ ವಾಸ್ತವದಲ್ಲಿದೆ.
My dear universe, ಈ ಎಲ್ಲ ಭಾವನೆಗಳನ್ನು, ನಂಬಿಕೆ, ಯೋಚನೆಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತಿರುವುದಕ್ಕಾಗಿ, ಪುನರಾವರ್ತನೆ ಮಾಡಿಕೊಳ್ಳುತ್ತಿರುವುದಕ್ಕಾಗಿ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು. My dear universe, ಈ ಎಲ್ಲ ಭಾವನೆಗಳನ್ನು ಇದರ ಅಕ್ಕಪಕ್ಕ, ಹಿಂದೆ ಮುಂದೆ, ಮೇಲೆ ಕೆಳಗೆ, ಹೊರಗೆ ಒಳಗೆ, ಈ ರೀತಿಯ ಇನ್ನು ಯಾವ ಯಾವ ಭಾವನೆಗಳನ್ನು ಸೃಷ್ಟಿ ಮಾಡಿಕೊಳ್ಳುವ ಅಭ್ಯಾಸ ನನ್ನಲ್ಲಿದೆಯೋ ಅದೆಲ್ಲವನ್ನು, ನನ್ನ ಅಭ್ಯಾಸವನ್ನು ಸಂಪೂರ್ಣವಾಗಿ ನನ್ನಿಂದ ಬಿಡಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ನಕಾರಾತ್ಮಕವಾದ ಭಾವನೆಗಳು, ನಂಬಿಕೆಗಳ ಆಧಾರದ ಮೇಲೆ ನಾನು ಸೃಷ್ಟಿ ಮಾಡಿಕೊಂಡಂತಹ ನನ್ನ ವಾಸ್ತವವನ್ನು ಸಂಪೂರ್ಣವಾಗಿ ಅಳಿಸಿದ್ದಕ್ಕಾಗಿ ಧನ್ಯವಾದಗಳು. My dear universe, ನನಗೆ ಅನುಕೂಲಕರವಾದ ಸಂತೋಷವನ್ನು ಉಂಟು ಮಾಡುವಂತಹ ಆರೋಗ್ಯ ಸಮೃದ್ಧಿ, ಸಂಬಂಧಗಳ ಸಮೃದ್ಧಿ, ಉದ್ಯೋಗ ವ್ಯಾಪಾರದ ಸಮೃದ್ಧಿ, ಹಣಕಾಸಿನ ಸಮೃದ್ಧಿ, ಈ ವಾಸ್ತವ ಈ ವಾಸ್ತವಗಳನ್ನು ನನ್ನ ಜೀವನದಲ್ಲಿ ಸೃಷ್ಟಿಸಿಕೊಂಡು ಆನಂದಿಸಲು ಬೇಕಾದ ಭಾವನೆಗಳನ್ನು, ನಂಬಿಕೆಗಳನ್ನು, ಯೋಚನೆಗಳನ್ನು ನನ್ನಲ್ಲಿ ಸೃಷ್ಟಿ ಮಾಡುತ್ತಿರುವುದಕ್ಕಾಗಿ ನಿಮಗೆ ಧನ್ಯವಾದ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. My dear universe, ಆರೋಗ್ಯ ಸಮೃದ್ಧಿ, ಸಂಬಂಧಗಳ ಸಮೃದ್ಧಿ, ಉದ್ಯೋಗ ವ್ಯಾಪಾರದಲ್ಲಿ ಸಮೃದ್ಧಿ, ಹಣಕಾಸಿನ ಸಮೃದ್ಧಿ, ಇದನ್ನು ಅನುಭವಿಸಲು, ಆನಂದಿಸಲು ತಡೆಯುಂಟು ಮಾಡುತ್ತಿರುವ ಯಾವ ಭಾವನೆಗಳು, ನಂಬಿಕೆಗಳು, ಯೋಚನೆಗಳು ನನ್ನ ಅಂತರ್ಮನಸ್ಸಿನಲ್ಲಿ ಇವೆಯೋ ಅದೆಲ್ಲವನ್ನು ಸಂಪೂರ್ಣವಾಗಿ ನನ್ನಿಂದ ಬಿಡುಗಡೆಗೊಳಿಸಿ ನಾಶಪಡಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಧನ್ಯವಾದಗಳು. My dear universe, ನನ್ನ ಯಾವ ನಂಬಿಕೆಗಳು, ಯೋಚನೆಗಳು, ಭಾವನೆಗಳು ನಾನು ಬದಲಾಗಲು ಬಿಡುತ್ತಿಲ್ಲವೋ, ನಾನು ಬದಲಾಗುವುದನ್ನು ತಡೆಯುತ್ತಿದೆಯೋ, ನಾನು ಬದಲಾಗುವುದನ್ನು ತಡೆಯುತ್ತಿದೆಯೋ, ನನ್ನ ಭಾವನೆಗಳನ್ನು, ನನ್ನ ಯೋಚನೆಗಳನ್ನು, ನನ್ನ ನಂಬಿಕೆಗಳನ್ನು ಬದಲಾಯಿಸಲು ಬಿಡುತ್ತಿಲ್ಲವೋ ಅವೆಲ್ಲವನ್ನು ನನ್ನಿಂದ ಬಿಡುಗಡೆಗೊಳಿಸಿ ನಾಶಪಡಿಸಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಅಹಂಕಾರ ಮಮಕಾರಗಳೊಂದಿಗೆ ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನಿನ್ನ ಪ್ರೀತಿಯನ್ನು ನಾನು ಸ್ವೀಕರಿಸುತ್ತಿದ್ದೇನೆ. My dear universe, I love you. ಬ್ರಹ್ಮಾಂಡವೇ, ನಾನು ನಿನಗೆ ಶರಣಾಗಿದ್ದೇನೆ. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನಾನು ನಿನ್ನ ಪ್ರೀತಿಯನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತಿದ್ದೇನೆ. ನಿನಗೆ ಧನ್ಯವಾದಗಳು.
ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.